ತೀರ್ಮಾನ ಮಾಡ್ತೀವಿ. ಕಳೆದ ಚುನಾವಣೆ ಕಾರಣಾಂತರದಿಂದ ಹದಿನೆಂಟು ತಿಂಗಳು ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿ ಆದಾಗ ಅವರು ಮಂಡ್ಯದಲ್ಲಿ ಗೌರವವಾಗಿ ನಡೆಸ್ಕೊಳ್ಳಿಲ್ಲ, ಮಂಡ್ಯದಲ್ಲಿ ಏನೂ ಕೆಲಸ ಮಾಡಲಿಲ್ಲ ಅಂತೇಳಿ ಲೋಕಸಭಾ ಚುನಾವಣೆಯಲ್ಲಿ ನೀವು ಸುಮಲತಾರನ್ನ ಗೆಲ್ಲಿಸಿದ್ರಿ. ಪಕ್ಷ ನೋಡಲಿಲ್ಲ ನೀವು, ಅಲಯನ್ಸು ನೋಡಲಿಲ್ಲ. ಅವತ್ತು J D S Congress alliance ಇತ್ತು. ಸಿದ್ದರಾಮಯ್ಯನವರು, ಸಿ ಡಿ ಕೆ ಶಿವಕುಮಾರ್ ಅವ್ರ ಪರನೇ ನಿಂತಿದ್ರು. ನಮ್ಮನ್ನೆಲ್ಲ ಗೌರವವಾಗಿ ಮನೇಲಿರಿ ಅಂದ್ರಿ, ಮನೇಲಿದ್ದು ನಾವು ಸುಮ್ಮನೆ ನಮ್ಮನ್ನೆಲ್ಲ ಗೌರವ ಮನೇಲಿರಿ ಅಂದ್ರಿ, ನಾವು ಮನೇಲಿದ್ದು, ನೀವು ಮಾಡಿದ್ರಿ. ಸಿದ್ದರಾಮಯ್ಯನ ಮಾತು ಕೇಳಲಿಲ್ಲ, ಚಲುವರಾಯಸ್ವಾಮಿ ಮಾತು ಕೇಳಲಿಲ್ಲ, ಡಿ ಕೆ ಶಿವಕುಮಾರ್ ಮಾತು ಕೇಳಲಿಲ್ಲ, ಮಾಡಿದ್ರಿ. ಸೊ ಅವತ್ತು ಈ ಅಮ್ಮನ್ನ ಏನೆಲ್ಲ ಮಾತಾಡಿದ್ರು, ಅಂಬರೀಶ್ ಬಗ್ಗೆ ಏನೆಲ್ಲ ಮಾತಾಡಿದ್ರು, ಇವತ್ತು ನಮ್ಮ ಅಕ್ಕ ಅಂತಾರೆ, ಇವತ್ತು ನಮ್ಮ ಅಕ್ಕ ಅಂತಾರೆ. ಹ ಯಾವಾಗ ಯಾವಾಗ ಬದಲಾವಣೆ ಆಗುವಂಥದ್ದು ಹೆಂಗೆ? ಮೋದಿಯವ್ರನ್ನ ಹೀನಾಯವಾಗಿ ಮಾತಾಡ್ತಿದ್ರು, ಇವಾಗ ಮೋದಿಯವ್ರು ಏನು ಹೇಳ್ತಾರೆ ಅದು ಕೇಳ್ತೀವಿ ಅಂತಾರೆ. ಮೋದಿಯವರು ವಿಶ್ವಗುರು ಅಂತಾರೆ, ಮೋದಿಯವ್ರನ್ನ ಈಗ ಹೊಗಳ್ತಾರೆ. ಆರ್ ಎಸ್ ಎಸ್ ಅನ್ನ ಬೈತಿದ್ರು, ಇವತ್ತು ಆರ್ ಎಸ್ ಎಸ್ ಅನ್ನ ಹೊಗಳ್ತಾರೆ. ಮಂಡ್ಯ ಜಿಲ್ಲೆ ಮಂಡ್ಯ ಅಭಿವೃದ್ಧಿ, ನಿಮಗೆ ಬೇಕಾಗಿರೋದು ಸ್ವಾಭಿಮಾನ. ಮಂಡ್ಯದ ಅಭಿವೃದ್ಧಿಗೆ ನೀವೆಲ್ಲರೂ ನಾಂದಿ ಆಡಬೇಕು. ಇವತ್ತು ಸ್ಟಾರ್ ಚಂದ್ರು ವೆಂಕಟರಮಣೇಗೌಡರು ಮುಂದಿನ ಅಭಿವೃದ್ಧಿಗೆ ನಾವೆಲ್ಲರೂ ಒಟ್ಟಾಗಿ ಮಾಡ್ತೀವಿ. ದಯವಿಟ್ಟು ಇವತ್ತು ಬಸ್ ಸ್ಟ್ಯಾಂಡು, ಕೃಷಿ ಭವನ, ಜೆ ಜೆ ಎಮ್ಮು, ಬಸ್ರಾಳ್ ಊರೊಳಗೆ ರಸ್ತೆ ಇರ್ಬೋದು, ಮೇನ್ ರಸ್ತೆ ಇರ್ಬೋದು, ಹೇಮಾವತಿ ನಾಲೆ ಆಧುನೀಕರಣ, ಹೇಮಾವತಿ ನಾಲೆ ಆಧುನೀಕರಣ ಆಗಿ ಪ್ರತಿ ಕೆರೆಗೆ ನೀರು ಬಂದರೆ ರಾಗಿ ಬೆಳಿಬೋದು, ಜೋಳ ಬೆಳಿಬೋದು, ಭತ್ತ ಬೆಳಿಬೋದು. ಅದಕ್ಕಿಂತ ಬೇಕಾ ನಿಮಗೆ? ನನ್ನ ಜವಾಬ್ದಾರಿ ನೂರಕ್ಕೆ ನೂರು, ಮೂರು ವಾರಕ್ಕೆ ಮೂರು ದಿವಸ ಓಡಾಡ್ತೀನಿ, ಅಡ್ಡಾಡ್ತೀನಿ, ನನ್ನ ಜವಾಬ್ದಾರಿ. ರವಿ ನಾನು ಇಬ್ಬರು ಸೇರಿ ಒಂದು ವರ್ಷದೊಳಗಡೆ ಮಂಜೂರು ಮಾಡಿಸೋ ಜವಾಬ್ದಾರಿ ನಂದು. ದಯವಿಟ್ಟು ನೀವೆಲ್ಲರೂ ಸಹ ನಮ್ಮ ಜೊತೆ ನಿಲ್ಲಬೇಕು. ನಮ್ಮ ಸರ್ಕಾರಕ್ಕೆ ನಮಗೆ ಶಕ್ತಿಯನ್ನು ಕೊಡಬೇಕು. ನಮ್ಮ.